ರೈತರ ಬಾಳಿಗೆ ಆಶಾಕಿರಣವಾದ ಶಿಗ್ಗಾವ್ ಸವಣೂರ ಕ್ಷೇತ್ರದ ಶಾಸಕರು ಶ್ರೀ ಯಾಸಿರ್ ಅಹಮದ್ ಖಾನ್ ಪಠಾಣ. ಶಿಗ್ಗಾವ್ ತಾಲೂಕಿನಲ್ಲಿ ತಮ್ಮ ಕ್ಷೇತ್ರದ ಜನತೆ ತಮ್ಮ ನೆಚ್ಚಿನ ನಾಯಕರಿಗಾಗಿ ಹುಟ್ಟುಹಬ್ಬದ ಪ್ರಯುಕ್ತ ನೂರಾರು ಅಭಿಮಾನಿಗಳು ರಕ್ತದಾನ ಮಾಡುವ ಮುಖಾಂತರ, ಬಡ ಜನರಿಗೆ, ಅನಾಥ ಅನಾಥರಿಗೆ ಬಟ್ಟೆಗಳ ಕೊಡುವ ಮುಖಾಂತರ, ಆಸ್ಪತ್ರೆಗಳಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮುಖಾಂತರ ಹಾಗೂ ಗ್ರಾಮೀಣ ಪ್ರದೇಶದ ಕೆಲವು ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಪೆನ್ ವಿತರಿಸುವ ಮುಖಾಂತರ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನ ಅತಿ ಸಂಭ್ರಮ ಸಡಗರದಿಂದ ಹಬ್ಬದಂದೇ ಆಚರಿಸಲಾಯಿತು. ಶಿಗ್ಗಾವ್ ಸವಣೂರ ಪ್ರತಿ ಗ್ರಾಮಗಳಲ್ಲಿ ನೆಚ್ಚಿನ ನಾಯಕರ ಹುಟ್ಟುಹಬ್ಬದ ಬ್ಯಾನರ್ಗಳನ್ನ ಹಾಕುತ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಸಂತೋಷ ವ್ಯಕ್ತಪಡಿಸಿದ್ರು. ಅಭಿಮಾನಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹಿರಿಯರು, ಯುವಕರು, ರೈತರು, ಕಾರ್ಮಿಕರು, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಿದ್ರು. ಸನ್ಮಾನ್ಯ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಚಿರತೆಯನ್ನ ದತ್ತು ಪಡೆದುಕೊಂಡು ಒಬ್ಬ ಮಾದರಿ ಶಾಸಕರಾದರು. ತಮ್ಮ ಹುಟ್ಟುಹಬ್ಬದ ದಿನದಂದು ವಿಧಾನ ಮಂಡಲದ ಅಧಿವೇಶನದಲ್ಲಿ ಭಾಗಿಯಾಗಿ ನಾ ಜನ ಸೇವಕ ಎಂದು ಸಾಬೀತುಪಡಿಸಿಕೊಂಡಿದ್ರು. ಅಧಿವೇಶನದಲ್ಲಿ ಮಾತನಾಡುತ್ತಾ ಅಭಿವೃದ್ಧಿದಾಯಕ ವಿಷಯ ಮಂಡಿಸುತ್ತಾ ರೈತರ ಪರ, ಬಡವರ ಪರ, ಬಡ ಜನಗಳ ನಿವೇಶನಗಳ ಪರ, ರೈತರಿಗಾಗಿ ನದಿ ಜೋಡಣೆಗಳ ಕುರಿತು ಅತಿ ಮಾರ್ಮಿಕವಾಗಿ ಅಭಿವೃದ್ಧಿ ಹಾಗೂ ಉನ್ನತೀಕರಣ ವಿಚಾರವನ್ನ ಮಂಡಿಸಿದ್ರು. ತಮ್ಮ ಸರ್ಕಾರವು ನಂಬಿರುವ ಮತದಾರರಿಗೆ ಒಳ್ಳೆಯ ಕೆಲಸಗಳನ್ನ ಮಾಡುತ್ತಾ ಎಲ್ಲಾ ಜನರ ನಂಬಿಕೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಒಳ್ಳೆಯ ಆಡಳಿತಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಸಾಕ್ಷಿಯಾಗಿದ್ದೀರಿ. ನಮ್ಮ ಶಿಗ್ಗಾವ್ ಸವಣೂರು ಜನ ಪರವಾಗಿ ನಮ್ಮ ಸರ್ಕಾರಕ್ಕೆ ತುಂಬಾ ಹೃದಯದ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ಅತಿವೃಷ್ಟಿ ಹಾಗೂ ಅಭಿವೃದ್ಧಿಯ ವಿಚಾರದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಧ್ಯಕ್ಷರಿಗೆ ಧನ್ಯವಾದಗಳು.
ಇದೆ ಇದೆ.
ಹಾವೇರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮಳೆಯಿಂದ ಹಾವೇರಿ ಜಿಲ್ಲೆಯ ಸಂಪೂರ್ಣವಾಗಿ ಇವತ್ತು ಬೆಳೆಗಳು ನಾಶ ಆಗಿದ್ದಾವು. ವಿಶೇಷವಾಗಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮಳೆಯಾಗಿರೋದ್ರಿಂದ ಗೋವಿನ ಜೋಳ, ಭತ್ತ, ಹೆಸರು, ಹತ್ತಿ ಅಂತ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿದಾವು ಅಧ್ಯಕ್ಷರೇ. ಇವತ್ತು ಅತಿ ಹೆಚ್ಚಿನ ಮಳೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲಾ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೊಟ್ಟಿದ್ದಾರೆ. ಅಷ್ಟು ತೀವ್ರ ಮಟ್ಟದಲ್ಲಿ ಇವತ್ತು ಮಳೆಯಾಗಿ ಹಾವೇರಿ ಜಿಲ್ಲೆಯಲ್ಲಿ ಸಂಪೂರ್ಣ ಬೆಳೆಗಳ ನಾಶ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕೃಷಿ ಸಚಿವರು ಡಿ ಸಿ ಅವರಿಗೆ ಮಾತಾಡಿ ಏನು ಬೆಳೆ ನಾಶ ಆಗಿದೆ, ಆ ಬೆಳೆ ನಾಶದ ನಾಶ ಆಗಿದ್ದನ್ನು ರಿಪೋರ್ಟ್ ಅನ್ನು ತರಿಸ್ಕೊಂಡು ನಮಗೆ ಪರಿಹಾರವನ್ನು ಒದಗಿಸಿಕೊಡ್ಬೇಕಂತೇಳಿ ನಮ್ಮ ಮನವಿ ಮಾಡ್ತೀನಿ ಅಧ್ಯಕ್ಷರೇ. ಜೊತೆಗೆ ಅಭಿವೃದ್ಧಿ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಐದು ಗ್ಯಾರಂಟಿ ಜೊತೆಗೆ ಆರನೇ ಗ್ಯಾರಂಟಿಯಾಗಿ ಹೇಗೆ ಇಂದಿರಾ ಗಾಂಧಿ ಅವರು ಉಳುವವನೇ ಒಡೆಯ ಅಂತ ಹೇಳಿ ಕಾನೂನನ್ನು ತಂದು ರೈತರಿಗೆ ಜಮೀನನ್ನು ಕೊಟ್ಟರು, ಅದೇ ತರ ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರು ಹಾಗೂ ಮುಖ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೂಡಿಕೊಂಡು ಜನರಿಗೆ ಭೂ ಹಕ್ಕನ್ನು ಕೊಟ್ಟಿದ್ದಾರೆ. ಬಹಳ ಆಶ್ಚರ್ಯ ಆಗ್ತೈತೆ ಅಧ್ಯಕ್ಷರೇ, ನಾನು ಶಾಸಕನಾಗಿ ಎಂಟು ತಿಂಗಳಾಯ್ತು. ನಾನು ಆದ ನಂತರ ಇದು ಭೂ ಗ್ಯಾರಂಟಿ ಕಾನೂನನ್ನು ತಂದಿದ್ದಾರೆ. ನಾನು ಸರ್ವೆ ಮಾಡಿಸಿ ನೋಡಿದಾಗ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನರಿಗೆ ಮನೆ ಇದೆ, ಆದ್ರೆ ಅವ್ರ ಹೆಸರ ಮೇಲೆ ಪಟ್ಟ ಇರಲಿಲ್ಲ. ಅವರಿಗೆ ನಾವು ಸರ್ವೆ ಮಾಡಿಸಿ ವಿಶೇಷವಾಗಿ ಕೃಷ್ಣ ಬೈರೇಗೌಡ ಸಾಹೇಬರು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟು ಇವತ್ತು ಸರ್ವೆ ಮಾಡಿದಾಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಭೂ ಗ್ಯಾರಂಟಿ ಕೊಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಕ್ಷೇತ್ರದ ಜನರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಅಧ್ಯಕ್ಷರೇ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜನರ ಭಾವನೆಗಳ ಜೊತೆ ರಾಜಕಾರಣ ಮಾಡದೆ ಜನರ ಬದುಕಿನಿಗಾಗಿ ಇವತ್ತು ವಿಶೇಷವಾಗಿ ಹೊಸ ಹೊಸ ಕಾನೂನುಗಳನ್ನು ತರ್ತಾ ಇದೆ. ಅದರ ಮುಖಾಂತರ ಐದು ಗ್ಯಾರಂಟಿಗಳನ್ನು ಕೊಟ್ಟು ಸತತವಾಗಿ ಬರಗಾಲ, ಸತತವಾಗಿ ಅತಿವೃಷ್ಟಿಯಿಂದ ಬಹಳಷ್ಟು ಜನ ಕಂಗೆಟ್ಟಿದ್ರು. ಗ್ಯಾರಂಟಿಗಳ ಮುಖಾಂತರ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಮೊನ್ನೆ ನಾನು ಮಾಹಿತಿ ತೆಗೆದುಕೊಂಡಾಗ ಎರಡು ವರ್ಷದಲ್ಲಿ ಐದು ನೂರು ಕೋಟಿ ರೂಪಾಯಿ ಡೈರೆಕ್ಟ್ ಆಗಿ ಯಾವ್ದು ಮೀಡಿಯೇಟರ್ ಇಲ್ದಂಗೆ ಜನರಿಗೆ ಇವತ್ತು ತಲುಪಿದೆ. ಅದರಿಂದ ಜನರಿಗೆ ಇವತ್ತು ಜನರ ಬಾಳ್ ಬಾಳಿನಲ್ಲಿ ಇವತ್ತು ಹಸನಾಗಿದೆ ಅಧ್ಯಕ್ಷರೇ. ಇವತ್ತು ಜನ ಇವತ್ತು ಕಾಯ್ತಾ ಇರ್ತಾರೆ. ಒಂದು ಬರೀ ಗೃಹಲಕ್ಷ್ಮಿ ಮೆಸೇಜ್ ಬಂದ ತಕ್ಷಣ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ದೇವರಲ್ಲಿ ಬೇಡ್ಕೊಂತಾರೆ. ಇವತ್ತು ಬಡವರ ಕಷ್ಟಕ್ಕೆ ಸ್ಪಂದಿಸುತ್ತಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ ದೇವರು ಒಳ್ಳೇದ್ ಮಾಡ್ಲಿ ಅಂತೇಳಿ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಜನ ಇವತ್ತು ಹೊಗಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಗ್ಯಾರಂಟಿಗಳ ಜೊತೆಗೆ ಏನು ಜನರ ಬದುಕಿಗೆ ಬೇಕಾಗಿತ್ತು ಭೂ ಗ್ಯಾರಂಟಿಯನ್ನು ಕೊಡೋದ್ರ ಜೊತೆಗೆ ಇವತ್ತು ವಿಶೇಷ ಕಾನೂನುಗಳನ್ನು ತರುವ ಮುಖಾಂತರ ಜನರ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಹಗಲಿರುಳು ದುಡಿತಾ ಇದ್ದಾರೆ. ಆದ್ದರಿಂದ ಬಿಜೆಪಿಯವರು ಎಷ್ಟೇ ಅಪಾದನೆಗಳು ಮಾಡಿದ್ರು ಆ ದೇವರು ಆ ಜನರ ಒಂದು ಆಶೀರ್ವಾದದಿಂದ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಬಂದಂತ ಎಲ್ಲ ಆಪಾದನೆಗಳು ತೊಳೆದು ಸುಪ್ರೀಂ ಕೋರ್ಟ್ ಇವತ್ತು ಮೂಡಾ ಕೇಸ್ನಿಂದ ಮುಕ್ತಿ ಮಾಡಿ ಇವತ್ತು ರಾಜ್ಯದಲ್ಲಿ ಇವತ್ತು ಇವತ್ತು ರಾಜ್ಯದಲ್ಲಿ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಪರ್ವ ನಡೀತಾ ಇದೆ.
ಆಯ್ತು ಶಾಸ್ತ್ರಿ, ಓಕೆ, ಆಯ್ತು ಆಯ್ತಪ್ಪ ಫಸ್ಟ್ ಎಮ್ ಎಲ್ ಆಯ್ತು.
ನಾನು ವಿಶೇಷವಾಗಿ ಯತ್ನಾಳ್ ಸಾಹೇಬರು ಹೇಳ್ತಾ ಇದ್ರು ನೀರಾವರಿ ಬಗ್ಗೆ.
ಪಟನ್ ಪಟನ್ ಯಾಕೆ ಸಭೆ?
ಇವತ್ತು ಕೇಂದ್ರ ಸರ್ಕಾರ ಇವತ್ತು ಮನಸ್ಸು ಮಾಡಿದ್ರೆ ಕಳಸಾ ಬಂಡೂರಿ ಯೋಜನೆ ಆಗಲಿ, ಕೃಷ್ಣಾ ಕಣಿವೆ ಯೋಜನೆ ಆಗಲಿ, ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಲೋಕಸಭಾ ಸದಸ್ಯರು ಹಾಗೂ ಮಾನ್ಯ ಮಂತ್ರಿಗಳು ಜೋಶಿ ಸಾಹೇಬರು ಬಂದಾಗ ನಾನು ಅವ್ರಿಗೆ ಮನವಿ ಮಾಡಿದೆ, ಸರ್ ವರ್ಧಾ ಬೇಡ್ತಿ ನದಿಯನ್ನು ತಾವು ಜೋಡಣೆ ಮಾಡಬೇಕು. ಅವ್ರು ಅವಾಗ ಹೇಳಿದ್ರು, ನಾವು ರಾಜ್ಯ ಸರ್ಕಾರದಿಂದ ಡಿ ಪಿ ಆರ್ ಕೊಡಿಸಿ ಕಳಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇನೆ ಅಂತ ಹೇಳಿದ್ರು. ನಾನು ಮಾನ್ಯ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ಆದಷ್ಟು ಬೇಗ ವರ್ಧಾ ಬೇಡ್ತಿ ನದಿಯ ಡಿಪಿಆರ್ ಅನ್ನು ಕೇಂದ್ರಕ್ಕೆ ಕಳಿಸಬೇಕು. ಯಾಕಂತ ಹೇಳಿದ್ರೆ ನಮ್ಮ ಹಾವೇರಿ ಜಿಲ್ಲೆ, ಹಾವೇರಿ, ಗದಗ, ಧಾರವಾಡ ಜಿಲ್ಲೆ ಇಲ್ಲಿ ಯಾವುದೇ ನೀರಾವರಿ ಸೌಲಭ್ಯಗಳಿಲ್ಲ. ಇದು ನಾವು ಕಂಪ್ಲೀಟ್ಲಿ ಮಳೆ ಆಶ್ರಿತ ಇದ್ದೀವಿ. ಹಿಂಗ ಅತಿವೃಷ್ಟಿ ಆಗ್ಬಿಟ್ರೆ ಯಾವ ಬೆಳೆನೂ ನಮ್ಮ ಕೈಗೆ ಬರುವುದಿಲ್ಲ.
ಓಕೆ,
ಅನಾವೃಷ್ಟಿ ಆದಾಗೂ ನಮ್ಮ ಕೈಗೆ ಬರೋದಿಲ್ಲ, ಅತಿವೃಷ್ಟಿ ಆದಾಗೂ ನಮ್ಮ ಕೈಗೆ ಬರೋದಿಲ್ಲ. ಒಮ್ಮೆ ವರ್ಧಾ ಬೇಡ್ತಿ ನದಿ ಜೋಡಣೆ ಆದ್ರೆ ಹಾವೇರಿ, ಗದಗ, ಧಾರವಾಡ ಜಿಲ್ಲೆ ಸಂಪೂರ್ಣ ನೀರಾವರಿ ಆಗ್ತೈತಿ.
ಆಯ್ತು ಪಠಾಣ್, ಓಕೆ,
ಇವತ್ತು ಕೊಪ್ಪಳದವರು ಹೇಗೆ ಎರಡು ಬೆಳೆ ತಗೊಂತಾರೆ, ನಮ್ಮ ದಾವಣಗೆರೆಯವರು ಹೇಗೆ ಎರಡು ಬೆಳೆ ತಗೊಂತಾರೆ, ನಮ್ಗೆ ಒಂದು ಬೆಳೆನೂ ಕೈಗೆ ಬರ್ತಾ ಇಲ್ಲ.
ಆಯ್ತು ಪಠಾಣ್, ಸೈಲೆಂಟ್ ಸೈಲೆಂಟ್,
ಆದ್ದರಿಂದ ನಮ್ಮ ರಾಜ್ಯ ಸರ್ಕಾರ ಏನು ಹೊಸ ಹೊಸ ಯೋಜನೆಗಳನ್ನು ತರ್ತಾ ಇದೆ. ನಾನು ಮಾನ್ಯ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಯಾವಾಗಲೂ ಅತಿ ಹೆಚ್ಚು ಎಂಪಿಗಳನ್ನು ನಮ್ಮ ಕರ್ನಾಟಕ ರಾಜ್ಯ ಕೊಟ್ಟೈತಿ. ನಾಲ್ಕು ಲಕ್ಷ ಕೋಟಿ ಪ್ರತಿ ವರ್ಷ ಇವತ್ತು ಜಿ ಎಸ್ ಟಿ ರೂಪದಲ್ಲಿ ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡಿಕೊಂಡು ವಾಪಸ್ ನಮ್ಗೆ ಯಾವುದೇ ರೀತಿಯ
ಆಯ್ತು ಪಠಾಣ್,
ಮಾನ್ಯ ಅಧ್ಯಕ್ಷರೇ,
ಓಕೆ, ಡಾಕ್ಟರ್ ಸೈಲೆಂಟ್ ಮಾತಾಡಿ.
ಇವತ್ತು ಅವರು ಅನುಕೂಲ ಮಾಡ್ತಾ ಇಲ್ಲ. ಮಾನ್ಯ ಬಿಜೆಪಿ ಸದಸ್ಯರಲ್ಲಿ ನಾನು ಮನವಿ ಮಾಡ್ತೇನೆ, ತಾವು ಕೂಡ ತಾವು ಕೂಡ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಕೃಷ್ಣಾ ಕಣಿವೆಗೆ ಹೆಚ್ಚಿನ ದುಡ್ಡನ್ನು ಕಳಿಸ್ರಿ, ಕಳಸಾ ಬಂಡೂರಿ ಯೋಜನೆಯನ್ನು ಜಾರಿಗೆ ತರುವಲ್ಲಿ ತಾವು ಪ್ರಯತ್ನ
ಮಾನ್ಯ ಅಧ್ಯಕ್ಷರೇ, ಅಭಿವೃದ್ಧಿ ವಿಷಯದಲ್ಲಿ
ಆಯ್ತು ಪಠಾಣ್, ಮಾತು ಸಾಕು.
ಮಾಡ್ರಿ. ವಿಶೇಷವಾಗಿ ಹಾವೇರಿ ಜಿಲ್ಲೆಗೆ ಬೇಕಾದಂತ ವರ್ಧಾ ಬೇಡ್ತಿ ನದಿಯನ್ನು ತಾವು ಮಾಡಿ ಹಾವೇರಿ ಮತ್ತು ಗದಗ, ಧಾರವಾಡ ಜಿಲ್ಲೆಯನ್ನು ಸಂಪೂರ್ಣ ನೀರಾವರಿಯಾಗಿ ಮಾಡ್ಬೇಕಂತ ಹೇಳಿ
ತಾರತಮ್ಯ ತಾರತಮ್ಯ ಇದು ತಾರತಮ್ಯ ತಾರತಮ್ಯ
ಓಕೆ,
ತಮ್ಮಲ್ಲಿ ಮನವಿ ನಾನು ಮಾಡಿಕೊಂಡು,
ಅಭಿವೃದ್ಧಿ ವಿಷಯದಲ್ಲಿ ಏ ತಾರತಮ್ಯ ಇದು.
ಸೈಲೆಂಟ್ ಡಾಕ್ಟರ್
ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿಯನ್ನು ಮಾಡ್ತಿರುವಂತ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸಿ, ಭೂ ಗ್ಯಾರಂಟಿಯನ್ನು ಕೊಟ್ಟಂತ ಮಾನ್ಯ ಕೃಷ್ಣ
ಆಯ್ತು ಪಠಾಣ್, ನಿಲ್ಲಿಸಿ. ಆಯ್ತು, ಯಾವ್ದು ರೆಕಾರ್ಡ್ ಯಾವ್ದಿಲ್ಲ, ರೆಕಾರ್ಡ್ ಮಾಡಬೇಡಿ ಯಾವ್ದು ಕೂಡ. ಸರಿ ಮಾತಾಡಿ.
ಅಭಿವೃದ್ಧಿ ವಿಷಯದಲ್ಲಿ ಹಾಗೂ
ಬೈರೇಗೌಡ ಸಾಹೇಬರಿಗೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಅನುದಾನ ವಿಷಯದಲ್ಲಿ ರಾಜ್ಯ ಸರ್ಕಾರದಿಂದ
ಬಿ ಖಾತಾ ಮತ್ತು ಅ ಖಾತಾ ಏನಾಗ್ಬಿಟ್ಟಿದೆ ಅಧ್ಯಕ್ಷರೇ, ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಬ್ಯಾಂಕ್ಗಳಲ್ಲಿ ನಬಾರ್ಡ್
ಆಯ್ತಪ್ಪ, ಯಾರು ಮಾತಾಡಬೇಡಿ, ನಿಮ್ಗೆ ಲೇಟ್ ಆಗ್ತದೆ.
ಆಗುತ್ತಿರುವ
ನಮ್ಮ ನಬಾರ್ಡಿನ ಶೇರ್ ಕಡಿಮೆ ಮಾಡಿದ ನಂತರ ಗ್ರಾಮೀಣ ಬ್ಯಾಂಕ್ಗಳಲ್ಲಿ
ಪಟ್ಟಣ ಆಯ್ತು, ಪಟ್ಟಣ ಮಾತಾಡ್ದಲ್ಲ.
ಮೈಕ್ ಆಫ್ ಮಾಡಿ ಅಲ್ಲ ಮುಂದೆ ಹೊತ್ತು.
ಲೋನ್ ಸಿಗ್ತಾ ಇಲ್ಲ. ಅದರಿಂದ ನಮ್ಮ ಈ ಮೀಟರ್ ಬಡ್ಡಿ ಹಾವಳಿ ಹೆಚ್ಚಾಗಿತ್ತು.
ಏನ್ ಸ್ವಲ್ಪ ಕಂಟ್ರೋಲ್ ಮಾಡ್ರಿ.
ಯಾಕಂತ ಹೇಳಿದ್ರೆ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಮನೆಗಳು ಅವರ ಅವರ ಮೇಲೆ ಯಾವುದೇ ರೀತಿಯ ಉತ್ತಾರ ಇರಲಿಲ್ಲ.
ಏ ಅಲ್ಲ, ಅಧ್ಯಕ್ಷರು ಬ್ಯಾಡ ಅಂತ ಹೇಳ್ತಾರ ಅಂದ್ರೆ ಹಿಂಗ್ ಮಾತಾಡ್ಕೊಂತ ಹೋದ್ರಿ ಏನು?
ಇವತ್ತು ಬಿ ಖಾತಾ ಅ ಖಾತಾ ಕೊಡುವ ಮುಖಾಂತರ ಬಿ ಖಾತಾ ಕೊಡೋ ಮುಖಾಂತರ ಅ ಖಾತಾ ಕೊಡೋ ಮುಖಾಂತರ ಪಟ್ಟ ಕೊಡೋ ಮುಖಾಂತರ ಇವತ್ತು ಜನರಿಗೆ ಇವತ್ತು ಒಂದು ಪಟ್ಟ ಸಿಕ್ಕಿದೆ.
ಅಲ್ಲ, ಬಹಳ ಮಂದಿ ಬಾ ಮೊದಲೇ ಸರ್ತಿದವ್ರು ಅಧ್ಯಕ್ಷರು ಬ್ಯಾಡ ಅಂತ ಹೇಳಿದಾರ ಅಂದ್ರೆ ಏನ್ ಆಗ್ಬಾರ್ದು ಅಂತ ಹೇಳಿದಾರೆ. ಡೆವಲಪ್ಮೆಂಟ್
ಅದರ ಮುಖಾಂತರ ಇವತ್ತು ನ್ಯಾಷನಲೈಸ್ ಬ್ಯಾಂಕ್
ಆಯ್ತು,
ರೆಕಾರ್ಡ್ ಮಾಡಬೇಡ್ರಿ ಅಂತ
ಅಲ್ಲಿ ಲೋನ್ ತಗೋಬಹುದು.
ಓಕೆ ಪಠಾಣ್,
ಅಧ್ಯಕ್ಷರು ಹೇಳಿದಾರೆ, ಸಾಕಾಗಿ ಅಂದ್ರು ನಡೀತದೇನು?
ಆದ್ದರಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಸಚಿವರಿಗೆ ನಾನು ಧನ್ಯವಾದ ಅರ್ಪಿಸ್ತೇನೆ.
ಎಲ್ಲ ಟೈಮ್ ಕೊಡ್ರಿ, ಓಕೆ
ಜನರ ಭಾವನೆಗಳ ಜೊತೆ ಆಡದೆ ಜನರ ಬದುಕಿಗಾಗಿ ಇವತ್ತು ಐದು ಗ್ಯಾರಂಟಿಯನ್ನು ಕೊಟ್ಟು ಆರನೇ ಗ್ಯಾರಂಟಿ ಭೂ ಗ್ಯಾರಂಟಿಯನ್ನು ಕೊಟ್ಟು ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದ ಏಳು ಕೋಟಿ ಏಳು ಕೋಟಿ ಜನರಿಗೆ ಇವತ್ತು ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ.
ಪಠಾಣ್ ಅವರೇ, ಆಯ್ತಾ, first time M L ಆಗಿ ಯಾಕೆ ಬೊಬ್ಬೆ ಆಗ್ತದೆ ನೀವು? ಓಕೆ ಓಕೆ, ಸೈಲೆಂಟ್ ಸೈಲೆಂಟ್.
ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೂ ಕೂಡ ಧನ್ಯವಾದ ಅರ್ಪಿಸ್ತೇನೆ.
ಅಭಿವೃದ್ಧಿ ವಿಷಯದಲ್ಲಿ.
ಐದೇ ಐದೇ ನಿಮಿಷ.